ಕೊನೆಗೂ ಖಾಸಗಿ ಆಸ್ಪತ್ರೆಗಳ ಲಾಬಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಣಿದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಗ್ಯಾರಂಟಿಗೆ ಹಣ ಸುರಿದ ಸರ್ಕಾರಕ್ಕೆ ಕೊಡಲಾಗಲಿಲ್ವಾ ಆರೋಗ್ಯ ಸೇವೆ ಅನ್ನುವಂತ ಪ್ರಶ್ನೆ ಇದು. ನೆಪ ಮಾತ್ರಕ್ಕೆ ಉದ್ಘಾಟನೆಯಾಗಿದ್ದಂತಹ ಆಸ್ಪತ್ರೆ ಇನ್ನು ಮುಂದೆ ಖಾಸಗಿಯ ತೆಕ್ಕೆಗೆ ಹೋಗಲಿದೆ. ಕೆಎಲ್ಇ ಸಂಸ್ಥೆಯ ಪಾಲಾಗುತ್ತಾ ಬೆಳಗಾವಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅನ್ನುವಂಥದ್ದು. ಕೆಎಲ್ಇ ಸಹಯೋಗದಲ್ಲಿ ವೈದ್ಯರನ್ನ ಒದಗಿಸೋದಕ್ಕೆ ಕೂಡ ಇದೀಗ ಸದ್ಯ ಮುನ್ನೆಲೆಗೆ ಹೋಗ್ತಾ ಇದ್ದಾರೆ. ಅಂದ್ರೆ ನಾಳೆ ನಡೆಯಲಿರುವ ಸಭೆಯಲ್ಲಿ ಬೆಳಗಾವಿ ಬಿಮ್ಸ್ ಮತ್ತು ಕೆಎಲ್ಇ ಸಂಸ್ಥೆಯ ನಡುವೆ ಇನ್ನು ನಾಳೆ ಸಭೆ ನಡೆಯಲಿದೆ. ಅಲ್ಲಿ ಬೆಳಗಾವಿ ಬಿಮ್ಸ್ ಮತ್ತು ಕೆಎಲ್ಇ ಸಂಸ್ಥೆಯ ನಡುವೆ ಮಹತ್ವದ ಒಡಂಬಡಿಕೆಗೆ ಅಸ್ತು ನೀಡಲಾಗತ್ತೆ. ಅಂದ್ರೆ ಒಡಂಬಡಿಕೆಯ ಹಸ್ತಾಂತರ ಪತ್ರಕ್ಕೆ ಕೆಎಲ್ಇ ಸಂಸ್ಥೆ ಮತ್ತು ಬೆಳಗಾವಿ ಬಿಮ್ಸ್ ನಿರ್ದೇಶಕ ಅಶೋಕ್ ಶೆಟ್ಟಿ ಸಹಿ ಹಾಕಲಿದ್ದಾರೆ. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಭಾಗವಾಗಲಿದೆ. ಹಾಗಾದ್ರೆ ಕೆಎಲ್ಇ ವೈದ್ಯರು ಅನ್ನೋದು ಕೂಡ ಕೈಲಾಗದ ಬಡ ಜನರಿಗೆ ಗುಣಮಟ್ಟದ ಸೇವೆಗೆ ಎದ್ದು ನಿಂತಿದ್ದಂತಹ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೆಳಗಾವಿ ಚೆನ್ನಮ್ಮ ವೃತ್ತದಲ್ಲಿ ಮೂರು ಎಕರೆ ಪ್ರದೇಶದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ನಿರ್ಮಾಣ ಮಾಡಲಾಗಿದೆ. ಖಾಸಗಿ ಲಾಭಿಗೆ ನಿರ್ಮಾಣಗೊಂಡು ನಾಲ್ಕೈದು ವರ್ಷಗಳು ಕಳೆದ್ರೂ ಕೂಡ ಆಸ್ಪತ್ರೆ ಮಾತ್ರ ಜನರ ಸೇವೆಗೆ ಸಿಗ್ತಾ ಇಲ್ಲ.
ನಾವು ಒಂದು ಲೆಕ್ಕನ ಇಟ್ಬಿಟ್ಟಿದ್ದೇವೆ ರೀ. ಹೆಂಗೆ ಲೆಕ್ಕ ಇಟ್ಬಿಟ್ಟಿದ್ದೇವೆ ಅಂದ್ರೆ ರೀ, ಈ ನಮ್ಮ ಹುಣಸೂರು ಬ್ರಿಡ್ಜ್ ಮ್ಯಾಗ ಅರವತ್ತೆರಡು ಸಾವಿರ ಕ್ಯೂಸೆಕ್ ಬಂತಂದ್ರೆ ಊರಾಗ ನೀರು ಹೋಗಕ್ಕೆ ಶುರು ಆಗ್ತೈತ್ರಿ. ಆಮೇಲೆ ಅದಕ್ಕೂ ಮೀರಿ ಬಂತಂದ್ರೆ ಪೂರ್ತಿ ಊರಿಗೆ ನೀರು ಸುತ್ತ ಹೊಡಿತೈತ್ರಿ. ಈಗ ನಾವು ಪವರ್ ಇಲಾಖೆ ಅವರು ಕಂಬಗಳು ಮುಣಗ್ತಾವ್ರಿ. ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಯಾಕಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ, ಮಹಾರಾಷ್ಟ್ರಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗೋದ್ರಿಂದ.